ಇಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದ DM Charitable trust ಏರ್ಪಡಿಸಿದ್ದ ಕೌಶಲ್ಯ ತರಬೇತಿ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮವನ್ನು ಚಾಮರಾಜನಗರ ಜಿಲ್ಲಾ ಪೊಲೀಸ್ ಅಧಿಕಾರಿಯಾಗಿರುವ ಬಿಟಿ ಕವಿತರವರು ಉದ್ಘಾಟಿಸಿದರು. ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಮುಂದಿನ ತಮ್ಮ ಜೀವನ ರೂಪಿಸಿಕೊಳ್ಳುವುದಕ್ಕೆ ಕೆಲವು ಹಿತನುಡಿಗಳನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಮುಖ್ಯ ಅತಿಥಿಯಾಗಿರುವ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಯಾದ ಟಿ ಹೀರಾಲಾಲ್ ಕಾರ್ಯಕ್ರಮವನ್ನು ಕುರಿತು ತರಬೇತಿ ಪಡೆದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ತಮ್ಮದೇ ಆದ ಅನುಭವವನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಮುಂದಿನ ಭವಿಷ್ಯ ಹೇಗೆ ಇರುತ್ತೆ, ಯಾವ ಥರ ರೂಪಿಸಿಕೊಳ್ಳಬಹುದು ಎಂದು ಅಕ್ಕಿ ಮತ್ತು ಅನ್ನ ಇವೆರಡರ ನಡುವೆ ಇರುವ ವ್ಯತ್ಯಾಸವನ್ನು ಒಂದು ಕಿರಿದಾದ ಕಥೆಯ ಮೂಲಕ ಹೇಳಿದರು. ಈ ಸಂದರ್ಭದಲ್ಲಿ ಇನ್ನಿತರು ಮುಖ್ಯ ಅತಿಥಿಗಳು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಈ ಸಭೆಯಲ್ಲಿ ಬಂದಿರುವಂತಹ ಮಹನೀಯರಿಗೆ ಸನ್ಮಾನಿಸಲಾಯಿತು.
ಹಾಗೂ ಮಾಧ್ಯಮದ ಗೆಳೆಯರು ಎಲ್ರಿಗೂ ವಂದನೆಗಳು. ಕಾರ್ಯಕ್ರಮದ ಕೊನೆಯ ಘಟ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಮುಗಿಸಿ ಅಂತ, ಬೇಗ ಸ್ವಲ್ಪ ಕಡಿಮೆ ಮಾತಾಡಿ ಬೇಗ ಮುಗಿಸಿ ಅಂತ ಅವ್ರು ಮುಂಚೆನೆ ಹೇಳ್ತಾ ಇರೋದು. ಮತ್ತೆ ನಿಮ್ಗೂ ಒಂದು ಕಾಷನ್ಸ್ ಕೊಟ್ಟಿದ್ದಾರೆ ಅವರು, ನೀವು ಚಪ್ಪಾಳೆ ತಟ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ನೀವು ಈ ತರ ಬಂದು ಇಲ್ಲಿ ಪ್ರೈಸ್ ತಗೊಳ್ಳುವಾಗ ದೊಡ್ಡ ಆಫೀಸರ್ಸ್ಗಳಾಗಿ ಇಲ್ಲಿ ಬಂದು ಕೂತಿರ್ತೀರಲ್ಲ, ಅವಾಗ ನಿಮ್ಗೆ ಯಾರು ಚಪ್ಪಾಳೆ ತಟ್ಟಲ್ಲ ಅಂತ ಸ್ಟಾರ್ಟಿಂಗ್ ಹೇಳಿದ್ರು, ನೀವು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ. ತಟ್ಟಬೇಕಲ್ವ ನಿಮ್ಗೂ? ಮತ್ತೆ ಜೋರಾಗಿ ಚಪ್ಪಾಳೆ ತಟ್ಟಿ. Very good. Shri Shivakumar ಅವರು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಯೋಜಿಸ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕೆ ನಾನು ಪ್ರತಿ ವರ್ಷ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ ವರ್ಷನ ಅದರ ಹಿಂದಿನ ವರ್ಷ ಅನ್ಸುತ್ತೆ, ಕಳೆದ ವರ್ಷ ಕೂಡ ಇದೇ ಕಾರ್ಯಕ್ರಮಕ್ಕೆ ನಾನು DC ಆಗಿ SP ಆಗಿ ಬಂದು ಅಟೆಂಡ್ ಮಾಡಿದ್ದೆ. ಆಗ ಕೂಡ ನಿಮ್ಮೊಂದಿಗೆ ಮಾತನಾಡೋ ಅವಕಾಶ ಸಿಕ್ಕಿತ್ತು. ಈಗ ಯಾವುದೇ ಕಾರ್ಯಕ್ರಮ ಶಿವಕುಮಾರ್ ಅವರು ಬೆಂಗಳೂರಲ್ಲಿದ್ದು ಇಲ್ಲಿಗೆ ಬಂದು ನೋಡಿ, ತಮ್ಮ ಬೇರಿನ ಋಣವನ್ನ ಮರೆಯದೆ ಅದನ್ನ ವಾಪಸ್ಸು ಕೊಡುವಂತಹ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿ ವರ್ಷ ಅಂತ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಇದನ್ನ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಆಯ್ತಾ? ಹಳ್ಳಿನಲ್ಲಿ ಗೊತ್ತಿದೆ, ಹಳ್ಳಿಗಳಲ್ಲಿ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಯಾರಾದ್ರೂ ಒಂದು ಒಳ್ಳೆ ಕೆಲಸ ಮಾಡಕ್ ಹೋಗ್ತಾರೆ ಅಂತಂದ್ರೆ, ಏ ಅವನೇನ ಮಾಡೋದು, ಅವ್ನ್ ಮಾಡೋ ಕೆಲ್ಸಕ್ಕೆ ನಾನ್ ಯಾಕೆ ಹೋಗ್ಬೇಕು ಅನ್ನುವಂತಹ ಕೊಂಕುಗಳನ್ನ ಹೇಳುವಂತ ತುಂಬಾ ಜನಗಳು ಇರುತ್ತಾರೆ. ಹಾಗೆ ಆ ತರದ ಒಂದು ನೆಗೆಟಿವ್ ಫೀಲಿಂಗ್, ನೆಗೆಟಿವ್ ಫೀಡ್ಬ್ಯಾಕ್ ಬಂದಂತ ಸಂದರ್ಭದಲ್ಲಿ ಕೆಲವು ಸಲ ಅಯ್ಯೋ ಹೋಗ್ಲಿ ಬಿಡು, ಹೋದ್ರೆ ಹೋಗ್ಲಿ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅನ್ನುವಂಥ ಮನೋಭಾವ ಬರೋ ಸಾಧ್ಯತೆ ಇದೆ. ಆದ್ರೆ ಅದಕ್ಕೆ ಹೊರತಾಗಿಯೂ ಕೂಡ ಶಿವಕುಮಾರ್ ಅವರು ಈ ಕೆಲಸವನ್ನ ಬಿಡದೆ ಬಿಡದೆ ಸತತವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ ಒಂದು ಸ್ವ ಉದ್ಯೋಗಕ್ಕಾಗಿ ಅಥವಾ ಕೌಶಲ್ಯಗಳನ್ನ ವೃದ್ಧಿಪಡಿಸ್ಕೊಳ್ಳೋದಿಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಇದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ತುಂಬಾ ಹಿರಿಯರು, ವಯಸ್ಸಿನಲ್ಲಿ, ಅನುಭವದಲ್ಲಿ, ಅಧಿಕಾರದಲ್ಲಿ ಎಲ್ಲದರಲ್ಲೂ ಕೂಡ, ಆದ್ರೂ ಕೂಡ ಯಾವತ್ತೂ ಕೂಡ ಅವರು ನಾವು ಹಿರಿಯ ಅಧಿಕಾರಿಗಳು ಅನ್ನುವಂಥದ್ದನ್ನ ತೋರಿಸೋ ರೀತಿಯಲ್ಲಿ ನಡ್ಕೊಂಡಿಲ್ಲ. ಅಂದ್ರೆ ನಾನು ಹೇಳೋ ಪಾಯಿಂಟ್ ನಿಮ್ಗೆ ಅರ್ಥ ಆಗ್ತದೆ. ಅಂದ್ರೆ ತುಂಬಿದ ಕೊಡ ತುಳುಕಲ್ಲ ಅನ್ನುವಂಥ ಮಾತಿದೆಯಲ್ಲ, ನಿಜವಾಗ್ಲೂ ಅದರ ಅನುಭವ ನನಗೆ ಇವತ್ತಾಗಿದೆ. ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. ನಿಜವಾಗ್ಲೂ ನಿಜವಾದ ವ್ಯಕ್ತಿತ್ವ, ವ್ಯಕ್ತಿತ್ವ ನಿಮ್ಮದು ಗಟ್ಟಿಯಾಗಿತ್ತು ಅಂತಂದ್ರೆ ಅಲ್ಲಿ ಏನು ಈಗ ಅರ್ಧ ಕೊಡ ಗಲಾಟೆ ಮಾಡುತ್ತಲ್ಲ, ಆ ತರ ಮಾಡ್ಬೇಕಾದಂತ ಅಗತ್ಯನೇ ಬರೋದಿಲ್ಲ ಅನ್ನುವಂಥದ್ದಕ್ಕೆ ಸ್ವತಃ ನಿದರ್ಶನವಾಗಿ ಅವರು ನಮ್ಗೆ ಕಾಣಿಸ್ತಾ ಇದ್ದಾರೆ. ಅವ್ರು ಯಾವಾಗ್ಲೂ ಡೌನ್ ಟು ಅರ್ತ್. ಮತ್ತೆ ಅವರ ಜೊತೆಗಿದ್ದಾಗ ನಮಗೆ ಅನ್ಸೋದೇ ಇಲ್ಲ we are different ಅಥವಾ ಬೇರೆ ಡಿಪಾರ್ಟ್ಮೆಂಟ್ನವರು ಅಥವಾ ಬೇರೆ ಬೇರೆ ಅಧಿಕಾರಿಗಳು ಅನ್ನುವಂಥದ್ದು ಭಾವನೆ ಇಲ್ಲ. ಯಾಕೆ ಅದು ಅಷ್ಟು ಒಂದು ಒಂದು ಸರಾಗವಾದಂತಹ ಭಾವನೆ ಬರ್ಲಿಕ್ಕೆ ಸಾಧ್ಯ ಅಂತಂದ್ರೆ ಅವರ ಮಾತಿನ ವ್ಯಕ್ತಿತ್ವ. ಆ ವ್ಯಕ್ತಿತ್ವದ ಕಮಲು ಅವರ ಮಾತುಗಳಲ್ಲಿ ಇವತ್ತು ತುಂಬಾ ಚೆನ್ನಾಗಿ ಕಂಡು ಬಂತು. ಅವರ ಮಾತುಗಳಿಗಾಗಿ ಮೊದಲನೇ ಸಲ ಅವ್ರ ಮಾತು ಕೇಳ್ತಾ ಇರೋದು ನನ್ಗಂತೂ ಬಹಳ ಖುಷಿ ಆಯ್ತು, ಮತ್ತೆ ಅಭಿಮಾನ ಕೂಡ ಉಂಟಾಗಿದೆ. ಮಕ್ಕಳು ಅದನ್ನ ನೀವು ಕಲಿಬೇಕಾಗಿರುವಂತದ್ದು. ಈಗ ನಾವೆಲ್ಲರೂ ಹೇಳಿ ಹೋಗ್ತಾ ಇದ್ದೀವಿ, ಎಲ್ಲರೂ ಬರ್ತೀವಿ, ಇದನ್ನೇ ಹೇಳ್ತೀವಿ, ನೀವು ಚೆನ್ನಾಗಿ ಕಲಿಬೇಕು, ಮಾಡ್ಬೇಕು ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು ಅಂತ. ಖಂಡಿತವಾಗ್ಲೂ ಮಾಡ್ಬೇಕು. ನೀವು ಒಂದನ್ನ ತಿಳ್ಕೊಳ್ಳಿ. ಸಾಮಾನ್ಯವಾಗಿ ನೀವು ಹೇಳುವಾಗ ಎಲ್ಲ ಹೇಳ್ತಾ ಇದ್ರು ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ, ಕಷ್ಟಪಟ್ಟು ಬಂದಿದ್ದಾರೆ. ಖಂಡಿತ ಯಾರು ಕೂಡ ಸರಾಗವಾಗಿ ಹೂವಿನ ಹಾಸಿಗೆ ಮೇಲೆ ನಡ್ಕೊಂಡು ಬಂದು ಯಾವುದೇ ಪೊಸಿಷನ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆಯ್ತಾ? ನೀವ್ ಏನೇ ಆಗ್ಬೇಕಾದ್ರೂ ಕೂಡ ಕಷ್ಟವನ್ನ ಪಡ್ಲೇಬೇಕು. ಹಾಗಾಗಿ ಅದನ್ನ ನೀವು ಮನಸ್ಸಲ್ಲಿ ಇಟ್ಕೋಬೇಕು, ಅದಕ್ಕೆ ಸಿದ್ಧ ಆಗಿರ್ಬೇಕು. ನೀವು ಕಷ್ಟಪಡೋದು ಅಂತಂದ್ರೆ ಏನು ಹೋಗಿ ಹೊರೆ ಹೊತ್ಕೊಂಡು ನಿಂತ್ಕೊಳ್ಳೋದು ಅಂತಲ್ಲ. ನೀವೇನು ಕೆಲಸವನ್ನ ಮಾಡ್ತಾ ಇದ್ದೀರಾ ಅದರ ಬಗ್ಗೆ ಕಮಿಟ್ಮೆಂಟ್, 100% ಕಮಿಟ್ಮೆಂಟ್ ಇಟ್ಕೊಂಡು ಅದಕ್ಕೆ ನ್ಯಾಯವನ್ನ ಒದಗಿಸುವಂತಹ ಕೆಲಸವನ್ನ ಮಾಡ್ತಕ್ಕಂಥದ್ದು. ನೀವು ಚೆನ್ನಾಗಿ ಹಾಡು ಹೇಳ್ತೀರಾ ನೋಡಿ, ನಮ್ಮ ನರಸಿಂಹಮೂರ್ತಿ ಅವರು ಹೇಳಿದ್ರು ಹಾಡು, ಅಮೆರಿಕಕ್ಕೆಲ್ಲ ಹೋಗಿ ಬಂದಿದ್ದಾರೆ ಆಯ್ತಾ, ಅದು ಒಂದು ಹೆಮ್ಮೆ ಇದೆಯಲ್ಲ, ಆ ತರ ಚೆನ್ನಾಗಿ ಹಾಡು ಹೇಳ್ತೀರಾ. ಹಾಡು ಹೇಳೋದನ್ನ ಹೇಗೆ ಹೇಗೆ ಧ್ಯಾನಿಸ್ಬೇಕು ಅಂತಂದ್ರೆ ನಿಮ್ಮಷ್ಟು ಚೆನ್ನಾಗಿ ಯಾರು ಹಾಡು ಹೇಳಕ್ಕೆ ಬರಬಾರ್ದು. ಆ ತರ ಚೆನ್ನಾಗಿ ಚಿತ್ರ ಬಿಡಿಸ್ತೀರಾ, ಅದನ್ನು ಅಷ್ಟೇ ಶ್ರದ್ಧೆಯಿಂದ ಮಾಡ್ಬೇಕು. ಚೆನ್ನಾಗಿ ಓದ್ತೀರಾ, ಅದನ್ನ ಯಾಕೆ ಇವುಗಳನ್ನ ನೀವು ಹೆಚ್ಚು ಪ್ರಾಮಾಣಿಕವಾಗಿ ನಿಮ್ಮೆಲ್ಲ ಶಕ್ತಿಯನ್ನ ಅದಕ್ಕೆ ಸೇರಿಸಿ ಕೆಲಸವನ್ನ ಮಾಡ್ಬೇಕು ಅಂತಂದ್ರೆ ಯಾವುದೂ ಸುಲಭವಾಗಿ ಸಿಗಲ್ಲ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗ್ಬೇಕು. ಖಂಡಿತ ಅವರು ನಿರುದ್ಯೋಗಿಗಳಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮಲ್ಲಿ ಕೊರತೆ ಇರೋದೇನು ಗೊತ್ತಾ? ನಿಜವಾಗಿ ಕೆಲಸ ಮಾಡೋರ್ಗೆ. ಯಾಕೆ ಆ ತರ ಆಗುತ್ತೆ ಅಂತಂದ್ರೆ, ಒಂದು ಸಲ ಕೆಲಸ ಸಿಕ್ಬಿಟ್ರೆ ಬೇರೆ ಎಲ್ಲ ಮರ್ತ್ಬಿಡ್ತಾರೆ. ಕೆಲಸ ಸಿಗೋ ತನಕ ಮಾತ್ರ ಕೆಲಸ ತಗೋಬೇಕು, ಕೆಲಸ ತಗೋಬೇಕು ಅನ್ನುವಂಥ ಒಂದು ಮನೋಭಾವ ಇರುತ್ತೆ. ನಮ್ಮ ಪೊಲೀಸ್ನವರಿಗೆ ನಾನು ಪೆರೇಡ್ ಟೈಮಲ್ಲೆಲ್ಲ ಅದನ್ನೇ ಹೇಳ್ತಾ ಇರ್ತೀನಿ. ನೋಡಿ, ಕೆಲಸ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ವಾ ಕೆಲಸಗಳಿಗೆ, ಕೆಲಸ ಸಿಗೋ ತನಕ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋ ತನಕ ಹೆಂಗೆ ಅಂತಂದ್ರೆ ಎಲ್ಲೂ ಒಂದು ಹಬ್ಬಕ್ಕೆ ಹೋಗಲ್ಲ, ಯಾವ ಫಂಕ್ಷನ್ಸ್ ಹೋಗಲ್ಲ, ಎಲ್ಲೂ ಇಲ್ಲ. ಬರೀ ಓದು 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 ಅಂತ ಕುತ್ಕೊಂಡು ಓದ್ತಾನೆ ಇರ್ತಾರೆ. ನಾವು ಹಂಗೆ ಓದ್ತಾ ಇದ್ವಿ, ಆಯ್ತಾ? ಒಂದು ಸಲ ಕೆಲಸ ಸಿಕ್ಕಾದ್ಮೇಲೆ ಆರಾಮಪ್ಪ, ಕೆಲಸ ಸಿಕ್ತು ಬಿಡಿ, ಇನ್ನು 60 ವರ್ಷ ನಮ್ಮನ್ನ ಯಾರು ಕೇಳಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡೋದು. ಅಂದ್ರೆ ಕೆಲಸ ಸಿಗುವಾಗ ಎಷ್ಟು ನಮಗೆ ಇದಿತ್ತಲ್ಲ, ಅಷ್ಟೇ ಪ್ರಮಾಣದಲ್ಲಿ ಕೆಲಸ ಮಾಡುವಾಗ್ಲೂ ನಮ್ಗೆ ಶ್ರದ್ಧೆ ಇರ್ಬೇಕು.
ಅತಿ ಉತ್ತಮ ವ್ಯಕ್ತಿ ತಮ್ಮೊಂದಿಗಿದ್ದಾರೆ ಇವತ್ತು. ಎಸ್ಪೆಷಲಿ ಇಬ್ಬರು ಸ್ತ್ರೀಯರು, ಯಶಸ್ಸನ್ನು ಕಂಡ ಸ್ತ್ರೀಯರು. ಮೇಡಮ್ ಅವ್ರ ಬಗ್ಗೆ ಹೇಳಿದೆ, ಈಗ ನಾನು SP madam ಅವ್ರ ಬಗ್ಗೆ ಹೇಳ್ತೀನಿ. ನಾನು ಅವ್ರಿಗೆ ತುಂಬ ಹತ್ತಿರದಿಂದ ನೋಡಿದ್ದೀನಿ. ನಮ್ಮ ಶಿವಕುಮಾರ್ ಬೆಳ್ಳಿತಟ್ಟೆಯವರು ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಮೇಡಮ್ ಅವ್ರ ಪರಿಚಯ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಬಹಳ ಸ್ವಾಭಿಮಾನಿ, ತುಂಬ ಕಟು ಬಡತನದಿಂದ ಈ ಹುದ್ದೆಯನ್ನು ಅಲಂಕರಿಸಿದ ಮಹಿಳೆ. ಆ ಗೌರವ, ಆ ಒಂದು ಇದು ಖಂಡಿತವಾಗ್ಲೂ ನಾವು ಅವರಿಗೆ, ನಾವು ಅವರ ಒಂದು ಯಶಸ್ಸಿಗೆ ನಾವು ಅವರಿಗೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ಮಾಡಬೇಕು. ಮೇಡಮ್ ಅವ್ರು ಇಷ್ಟೇ ಅಲ್ಲ, ಯಾಕೆ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಅವ್ರ ಬಗ್ಗೆ ಹೊಗಳಲಿಕ್ಕೆ ಅಂತ ಅಲ್ಲ, ನೀವೆಲ್ಲರೂ ಅವರಿಂದ ಪ್ರೇರೇಪಣೆ ತಗೋಬೇಕು ಅಂತ. ಇವತ್ತು ನಾನು ಮತ್ತೆ ಮೇಡಮು ಮತ್ತೆ ಎಲ್ಲ ಹಿರಿಯರು ಇವತ್ತು ತಮ್ಮೊಂದಿಗೆ ಯಾಕೆ ಕೂತಿದ್ದೀವಿ ಅಂತ ಹೇಳಿದ್ರೆ, ತಾವು ಒಂದಲ್ಲ ಒಂದು ರೀತಿಯಿಂದ ಯಾವುದಾದ್ರೂ ಒಂದು ಅನುಕರಣೆ ಮಾಡಿದ್ದೇ ಆದಲ್ಲಿ, ತಮ್ಮಲ್ಲಿ ಯಾರಾದ್ರೂ ಈಗ ಮೇಡಮ್ ಹೇಳ್ತಾ ಇದ್ರು ಒಂದು ಇಬ್ಬರು ಯಾರಾದ್ರೂ ಇಂಥ ನಾನು ಈ ರೀತಿ ಆಗ್ಬೇಕು ಅಂತ ಒಂದು ಇನ್ಸ್ಪಿರೇಷನ್ ತಗೊಂಡಿದ್ದೆ ಆದಲ್ಲಿ ಖಂಡಿತ ಅದನ್ನು ಅಚೀವ್ ಮಾಡ್ತೀರಿ. ಎಲ್ಲ ಗಣನೀಯರಿಗಿಂತನೂ ನೀವೆಲ್ಲ ತುಂಬಾ ಉತ್ತಮರಾಗ್ತೀರಿ, ಉತ್ತಮ ಸಾಧಕರಾಗ್ತೀರಿ ಅಂತ ಹೇಳ್ತಾ, ಈಗ ಮೇಡಮ್ ಅವರು ಅವರ ಇನ್ಸ್ಪಿರೇಷನ್ ಅನ್ನ ಅವರ ಭಾಷಣದಲ್ಲಿ ತಾವು ಕೇಳ್ತೀರಿ. ಎಷ್ಟು ಕಷ್ಟಪಟ್ಟು, ಎಷ್ಟು ವಿಭಿನ್ನವಾದ ಒಂದು ಪ್ರೆಷರ್ ಅನ್ನ ಇದು ದಾಟ್ಕೊಂಡು ಈ ಹಂತಕ್ಕೆ ಬಂದಿದ್ದಾರೆ ಅನ್ನೋದನ್ನ ಅವರ ಭಾಷಣದಲ್ಲೇ ತಾವು ಕೇಳ್ತೀರಿ. ಅಂತ ಒಂದು ವ್ಯಕ್ತಿಯ ಅನುಕರಣೆ ಮಾಡಬೇಕು. ಇದು ಜೀವನ ಹೇಗೆ ಅಂತ ಹೇಳಿದ್ರೆ ಕೆಸರುಗದ್ದೆಯಲ್ಲಿ ನಡೆಯೋದು. ಕೆಸರುಗದ್ದೆ ನಮ್ಮ ಕಾಲು ಸಿಕ್ಕಾಕೊಳ್ಳುತ್ತೆ, ಕೆಸರುಗದ್ದೆಯಲ್ಲಿ ಸಾಕಷ್ಟು ಕಲ್ಲು ಮುಳ್ಳು ಸಹ ಇರ್ತದೆ. ಇದನ್ನ ನಾವು ತಪ್ಪಿಸ್ಕೋಬೇಕು ಅಂತಂತ ಹೇಳಿದ್ರೆ, ಇಂಥ ಹಿರಿಯರು ಎಲ್ಲಿ ಹೆಜ್ಜೆ ಇಡ್ತಾರಲ್ಲ ಆ ಹೆಜ್ಜೆಯಲ್ಲಿ ನಾವು ಹಿಂದೆ ಇರೋರು, ನೀವೆಲ್ಲ ಆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬಂದ್ರೆ ನೀವು ಸೇಫ್ ಆಗಿ ಆ ಕೆಸರುಗದ್ದೆಯನ್ನು ದಾಟಿ ನಿಮ್ಮ ಯಶಸ್ಸಿನ ಜೀವನವನ್ನ ನೀವು ಹಿಡಿತೀರಾ ಅನ್ನೋ ಒಂದು ಉದ್ದೇಶದಿಂದ ಇಂಥ ವ್ಯಕ್ತಿಗಳು ಇವತ್ತು ಅವ್ರನ್ನ ಇಲ್ಲಿ ಕರೆಸಿ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದಿದೆ.
ಫ್ರೆಂಡ್ಸ್, ಈಗ ಎಷ್ಟು SSLCಯಲ್ಲಿ PUCಯಲ್ಲಿ ಯಾವ ವಿಧವಾದ ಬಹುಮಾನ ಕೊಟ್ಟರೋ ಗೊತ್ತಿಲ್ಲ ಶಿವಕುಮಾರ್ ಅವರು. ಈಗ ತಾವು ಬಹುಮಾನ ತಮ್ಮ ಏನೀಗ ಪ್ರದಾನ ಮಾಡಿದ್ರೆ ಅದ್ರ ಬಗ್ಗೆ ಹೇಳ್ತಾರೆ. ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅದರಲ್ಲಿ ಎಷ್ಟು ಇರ್ಬೋದು, 1000 ರೂಪಾಯಿ ಇರ್ಬೋದು, 2000, ಅದು ಮುಖ್ಯ ಅಲ್ಲ. ಮುಖ್ಯ ಅನ್ನೋದು ಏನ್ ಬರ್ತಾ ಇದೆ ಅಂದ್ರೆ, ಇಂಥ ಒಂದು ಘನ ವೇದಿಕೆಯಲ್ಲಿ SSLCಯಲ್ಲಿ, PUCಯಲ್ಲಿ ಅಥವಾ ಯಾವುದೋ ಬೇರೆ ಇದರಲ್ಲಿ ಅತ್ಯುನ್ನತವಾಗಿ ಸಾಧನೆ ಮಾಡಿದ್ದೀರಿ. ಒಂದು ಸ್ಟೀಲ್ ಕಪ್ಗಳನ್ನು ಕೊಡ್ತಾ ಇದ್ರು, ಬಹುಶಃ ಮೇಡಮ್ ತಾವು ಕೂಡ ತಗೊಂಡಿದ್ದೀರಿ. ಆ ಸ್ಟೀಲ್ ಕಪ್ ಇಷ್ಟೇ ದೊಡ್ಡದಿದೆ. ಅವಾಗ ಹಿಂಗಂದ್ರೆ ಸಾಕು, ಕಟ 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 ಆಗ್ತಿತ್ತು, ಅಷ್ಟು ಗಟ್ಟಿ ಇತ್ತು ಅದು. ಆ ಮೂರನೇ ಬಹುಮಾನ, ಆ ಮೂರನೇ ಬಹುಮಾನದ ನಂತರ ಸಾಕಷ್ಟು ಬಹುಮಾನಗಳು, ಸಾಕಷ್ಟು ಪ್ರಶಸ್ತಿಗಳನ್ನ ನನ್ನ ಜೀವನದಲ್ಲಿ ನಾನು ಪಡೆದಿದ್ದೇನೆ. BSc ಅಗ್ರಿಕಲ್ಚರಲ್ಲಿ, MSc ಅಗ್ರಿಕಲ್ಚರಲ್ಲಿ ನನಗೆ ಗೋಲ್ಡ್ ಮೆಡಲ್ ಬಂದಿತ್ತು. ಈಗ ನನಗೆ ನಾನೇ ಹೊಗಳ್ಕೊಳ್ಳೋಕೆ ಈ ಮಾತು ಹೇಳ್ತಾ ಇಲ್ಲ. ಇದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ನಾನು ನನ್ನ ಯಶಸ್ಸಿನ ನನ್ನ ಜೀವನಕ್ಕೆ ನಾನು ಹೆಂಗೆ ಮುನ್ನುಡಿ ಬರ್ಕೊಂಡೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. BSc MScಯಲ್ಲಿ ಗೋಲ್ಡ್ ಮೆಡಲ್ ಬಂತು. ತದನಂತರ ನಾನು ಕಷ್ಟಪಟ್ಟು ಓದಿ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ತಾವೆಲ್ಲ ಕೇಳಿದ್ದೀರಲ್ಲ, ಆ ಪರೀಕ್ಷೆ ಪಾಸ್ ಮಾಡಿದೆ. ಅದರಲ್ಲಿ ನಾನು ಕರ್ನಾಟಕಕ್ಕೆ 24ನೇ ರ್ಯಾಂಕ್, ಸಾರಿ ಭಾರತದಲ್ಲಿ, ಅಖಿಲ ಭಾರತದಲ್ಲಿ 24ನೇ ರ್ಯಾಂಕ್ ನನಗೆ ಬಂತು. ಅದರ ನಂತರ ಸಾಕಷ್ಟು ಪ್ರಶಸ್ತಿಗಳು ಎಲ್ಲ ಬಂತು. ಬಟ್ ಯಾವ ಪ್ರಶಸ್ತಿಗಳು BSc ತಗೊಂಡಿರ್ತಕ್ಕಂಥ ಗೋಲ್ಡ್ ಮೆಡಲ್, IFS ತಗೊಂಡಿರ್ತಕ್ಕಂಥ ಅಲ್ಲಿ ಬಂದಿರ್ತಕ್ಕಂಥ ರ್ಯಾಂಕ್, ಇದು ಯಾವುದು ಕೂಡ ಸಮಾಧಾನ ಆಗಿರಲಿಲ್ಲ ನನಗೆ. ನನಗೆ ಸಮಾಧಾನ ಆಗಿದ್ದು 7ನೇ ತರಗತಿಯಲ್ಲಿ 3ನೇ ಬಹುಮಾನ ಪಡೆದಿದ್ನಲ್ಲ ಕಬಡ್ಡಿಯಲ್ಲಿ, ಮೊಟ್ಟ ಮೊದಲನೇ ಬಹುಮಾನ ಆ ಸ್ಟೀಲ್ ಕಪ್. ಅದನ್ನು ಈಗಲೂ ಕೂಡ ಶೇಖರಣೆ ಮಾಡಿ ಇಟ್ಕೊಂಡಿದ್ದೀನಿ. ಅದು ಯಾವಾಗಲೂ ಕೂಡ ಅದಕ್ಕೆ ಪ್ರಾಶಸ್ತ್ಯ, ಆ ಪ್ರಶಸ್ತಿಗೆ ಪ್ರಾಶಸ್ತ್ಯ ಇದ್ದೇ ಇದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಬಹುಶಃ ಸಾಕಷ್ಟು ಜನ ಇವತ್ತು ಸರ್ಟಿಫಿಕೇಟ್ ಮತ್ತೆ ಬಹುಮಾನವನ್ನು ತಗೊಂಡ್ರಿ. ಆ ಬಹುಮಾನಗಳು ನಿಮ್ಮ ಮುಂದಿನ ಜೀವನಕ್ಕೆ ಯಶಸ್ಸಾಗಬೇಕು. ಈ ಬಹುಮಾನಗಳನ್ನ ಕೊನೆಯವರೆಗೂ ಅದನ್ನ ತಮ್ಮ ಹೃದಯದಲ್ಲಿ ಇಟ್ಕೊಂಡು ಅದನ್ನ ಕಾಪಾಡಬೇಕು ಅಂತ ಹೇಳ್ಕೊಂತ ಒಂದು ಚಿಕ್ಕ ಕತೆ ಹೇಳಿ ನಾನು ಮುಗಿಸ್ತೇನೆ. ಅಕ್ಕಿ ಅನ್ನನ ಕೇಳುತ್ತಂತೆ, ಅನ್ನ ನೀನು ನಾನಾಗಿದ್ದೆ, ಆದ್ರೆ ನೀನು ಅನ್ನ ಹೇಗೆ ಆದೆ ಅಂತ ಕೇಳುತ್ತೆ. ನೀನು ನಾನಾಗಿದ್ದೆ, ಆದ್ರೆ ಅನ್ನ ಹೇಗಾದೆ ಅಂತ. ಅನ್ನ ಹೇಳುತ್ತಂತೆ, ಹೌದು ನಾನು ನಿನ್ನಗೆ ಗಟ್ಟಿಯಾಗಿದ್ದೆ. ನಾನು ಯಾವಾಗ ನೀರು ಮತ್ತು ಬೆಂಕಿ ಅಗ್ನಿಯ ಸಂಘರ್ಷ ಮತ್ತೆ ಸಂಪರ್ಕ ಪಡೆದೆನೋ ನೀರಿನ ಸಂಪರ್ಕ, ಅಗ್ನಿಯ ಸಂಘರ್ಷ ಯಾವಾಗ ಪಡೆದನೋ ಇವೆರಡರ ಸಂಘರ್ಷ ಸಂಸ್ಕಾರನ ನಾನು ಬೆಳೆಸ್ಕೊಂಡೆ. ಈ ಸಂಸ್ಕಾರ ಬೆಳೆಸ್ಕೊಂಡಿದ್ದಕ್ಕೆ ನಾನು ಮೃದುವಾದೆ, ಮಧುರವಾದೆ ಅಂತ ಹೇಳುತ್ತೆ. ಅಕ್ಕಿ ಅನ್ನನ ಹೀಗೆ ಹೇಳುತ್ತೆ, ನಾನು ಮೃದುವಾದೆ, ಮಧುರವಾದೆ. ಈ ಕಡೆ ನೀರಿಂದ ನಾನು ಮೃದುವಾದೆ, ಬೆಂಕಿಯಿಂದ ಮಧುರವಾದೆ ಅಂತ. ಎಲ್ಲಿವರೆಗೆ ನಮ್ಮ ಜೀವನವನ್ನ, ನಮ್ಮ ಕಠೋರತೆಯನ್ನ, ನಮ್ಮ ಅಜ್ಞಾನವನ್ನ ಬೇರೆಯವರ ಪಾದಕ್ಕೆ, ಬೇರೆಯವರ ಚರಣಕ್ಕೆ ಇಟ್ಟು ಆ ಜ್ಞಾನ ಅಜ್ಞಾನವನ್ನ ನಾವು ಪಡೆಯಲ್ವೋ, ಈ ಸಂಘರ್ಷ ಸಂಪರ್ಕವನ್ನ ಪಡೆಯಲ್ವೋ, ನಾವು ಜ್ಞಾನಿಗಳಾಗಲ್ಲ. ನಾವು ಯಾವಾಗಲೂ ಅಜ್ಞಾನಿಗಳೇ ಆಗಿರ್ತೀವಿ. ಸೊ ಯಾವಾಗಲೂ ಕೂಡ ಒಳ್ಳೆ ಗುರು ಹಿರಿಯರು, ಶಿಷ್ಯರು, ಗುರು ಹಿರಿಯರು ಮತ್ತೆ ಇಂಥ ಪೋಷಕರು ಸದಾ ಅವರ ನೆರಳಲ್ಲಿ ನಾವೆಲ್ಲ ಬೆಳಿಬೇಕು. ಎಸ್ಪೆಷಲಿ ನೀವು ಬೆಳಿಬೇಕು. ಅವಾಗ ಮಾತ್ರ ನಿಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ ಅನ್ನೋ ಗಡಸ್ತನ ಹೋಗುತ್ತೆ, ಮಧುರತೆ ಮಧುರತೆ ಮೃದುತ್ವ ಅನ್ನೋದು ಬರುತ್ತೆ ಅಂತ ಹೇಳ್ತಾ, ನೀವೆಲ್ಲರೂ ಶಕ್ತಿ ಭರಿತರಾಗಿದ್ದೀರಿ. ವಿಭಿನ್ನ ಆಲೋಚನೆಗಳು ಈಗ ನೀವು ನಿಮ್ಮ ಮನಸ್ಸಲ್ಲಿ ನೀವು ಬಿತ್ಕೊಂಡಿದ್ದೇ ಆಗಬೇಕು. ಇವತ್ತೇ ನೀವು ನಿರ್ಧಾರ ತಗೋಬೇಕು ಮಕ್ಕಳ. 7ನೇ ಕ್ಲಾಸ್, 10ನೇ class, PUC, these are all very critical and turning points. ಇವತ್ತೇ ಒಂದು ನಿರ್ಧಾರ ತಗೋಬೇಕು. ನಾನು ಇಂದು ಈ ಒಂದು ಉತ್ತಮ ಸಮಾರಂಭದಲ್ಲಿ ಒಳ್ಳೆ ವಿದ್ಯಾವಂತನಾಗ್ತೀನಿ, ಒಳ್ಳೆ ಹಿರಿಯರಿಗೆ ಗೌರವ ಕೊಡ್ತೀನಿ, ಎಲ್ಲ ಹಿರಿಯ ಗುರು ಹಿರಿಯರಿಗೆ ಗೌರವ ಕೊಡ್ತೀನಿ, ಒಳ್ಳೆ ಸಂಸ್ಕೃತಿ ಕಲಿತೀನಿ, ಒಳ್ಳೆ ಪ್ರಜೆ ಆಗ್ತೀನಿ. ಇದ್ರ ಜೊತೆ ಜೊತೆಗೆ ನಾನು ಕೂಡ ಈ ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳು ಇವತ್ತು ಶಪಥ ನೋಡಬೇಕು.